ತುಮಕೂರು ಜಿಲ್ಲಾಡಳಿತ, ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಸಾರ್ವಜನಿಕ ಶಿಕ್ಷಣ ಇಲಾಖೆ ಸಂಯುಕ್ತವಾಗಿ ನಗರದ ಎಂಪ್ರೆಸ್ ಕಾಲೇಜು ಆವರಣದಲ್ಲಿ ಮತದಾನ ಪತ್ರ ಚಳವಳಿ ಅಭಿಯಾನ ನಡೆಸಲಾಯಿತು. ಲೋಕಸಭಾ ಚುನಾವಣೆಯಲ್ಲಿ ಶೇಕಡವಾರು ಮತದಾನ ಹೆಚ್ಚಿಸಲು ವಿದ್ಯಾರ್ಥಿಗಳಿಂದ ಪೋಷಕರು ಮತ್ತು ಸಂಬಂಧಿಗಳು ಕಡ್ಡಾಯವಾಗಿ ಮತದಾನ ಮಾಡುವ ಜಾಗೃತಿ ಕಾರ್ಯಕ್ರಮಕ್ಕೆ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಜಿ. ಪ್ರಭು ಚಾಲನೆ ನೀಡಿದರು. ಜಿಲ್ಲಾ ಸ್ವೀಪ್ ಸಮಿತಿ ನೋಡಲ್ ಅಧಿಕಾರಿ ಡಾಕ್ಟರ್ ಟಿಎನ್ ಅಶೋಕ, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸಿ. ರಂಗಧಾಮಯ್ಯ, ಬಿಇಒ ಡಾಕ್ಟರ್ ಸೂರ್ಯಕಲಾ ಮತ್ತಿತರರು ಪಾಲ್ಗೊಂಡಿದ್ದರು. ಈ ವೇಳೆ ಶಿಕ್ಷಕರು ಹಾಗೂ ಶಿಕ್ಷಣಾಧಿಕಾರಿಗಳು ಅಂಚೆ ಪತ್ರ ನೀಡಿ ಪೋಷಕ ಸಂಬಂಧಿಗಳಿಗೆ ಪತ್ರ ಬರೆಯಿಸಿ ಸಂಗ್ರಹಿಸುವ ಕಾರ್ಯ ಮಾಡಿದರು.
ಕವರ್ ಮಾಡ್ಕೊಡಿ, ರೈಸ್ ಮಾಡಿ. ಹಾಗೆ ಶೇಕಡ ಸ್ವೀಪ್ ಸಮಿತಿಯಲ್ಲಿ ಮತದಾನದ ಶೇಕಡವಾರು ಪ್ರಮಾಣ ಮತ್ತು ಯಾವುದೇ ಲಿಂಗ
ನಮ್ಮ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳಲ್ಲಿ ಸುಮಾರು 4,25,000 ವಿದ್ಯಾರ್ಥಿಗಳು ತಮ್ಮ ಪೋಷಕರಿಗೆ
ದೂರದರ್ಶನದೊಂದಿಗೆ ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷ ಜಿ. ಪ್ರಭು, ಜಿಲ್ಲೆಯ ಖಾಸಗಿ ಹಾಗೂ ಸರ್ಕಾರಿ ಶಾಲೆಗಳಲ್ಲಿ 4,25,000 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ.
ಈ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಪಾಲ್ಗೊಳ್ಬೇಕು.
ಅವರೆಲ್ಲರೂ ತಮ್ಮ ಪೋಷಕರನ್ನು ಪ್ರಜಾಪ್ರಭುತ್ವ ಹಬ್ಬದಲ್ಲಿ ಪಾಲ್ಗೊಳ್ಳುವಂತೆ ಪತ್ರ ಚಳವಳಿ ಅಭಿಯಾನದ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಅತ್ಯಂತ ಪ್ರಮುಖ ಘಟ್ಟ, ನಿರ್ಣಾಯಕ ಘಟ್ಟ ಮತದಾನ. ಹಾಗಾಗಿ ಆ ಮತದಾನದಲ್ಲಿ ಎಲ್ಲರೂ ಭಾಗವಹಿಸಬೇಕು ನಮ್ಮ ತಂದೆ ತಾಯಿಗಳು ಅಂತ ಹೇಳಿ ತಾವೆಲ್ಲ ಮನವಿ ಮಾಡುವಂತ ಒಂದು ಪತ್ರ ಅಭಿಯಾನ, ಒಂದು ಪತ್ರದ ಅಭಿಯಾನವನ್ನ ಇಡೀ ಜಿಲ್ಲಾದ್ಯಂತ ಮಾಡ್ತಾ ಇದ್ದೇವೆ. ಅದರ ಭಾಗವಾಗಿ ಇವತ್ತು ಎಂಪ್ರೆಸ್ ಶಾಲೆಯ ಮಕ್ಕಳು, ಇನ್ನಿತರ ಶಾಲೆಯ ನಗರದ ಇನ್ನಿತರ ಶಾಲೆಯ ಮಕ್ಕಳು, ವಿದ್ಯಾರ್ಥಿಗಳು ತಾವೆಲ್ಲ ಬಂದು ಅತ್ಯಂತ ಆಸಕ್ತಿಯಿಂದ ಪಾಲ್ಗೊಂಡಿದ್ದೀರಿ.
ವಿವಿಧ ಭಾಗಗಳಲ್ಲಿ ಮತಗಟ್ಟೆಯಿಂದ ಹಿಡಿದು ಗ್ರಾಮ ಪಂಚಾಯತಿ ಆಗಿರ್ಬೋದು, ಗ್ರಾಮ ಮತ್ತು ತಾಲೂಕು ಮಟ್ಟಗಳಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ನಾವು ವಿವಿಧ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ.
ನೋಡಲ್ ಅಧಿಕಾರಿ ಡಾಕ್ಟರ್ ಟಿಎನ್ ಅಶೋಕ, ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ 100% ಮತದಾನ ಮಾಡಲು ಇಲಾಖಾವಾರು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಸುಮಾರು 25ರಿಂದ 30 ಇಲಾಖೆಗಳಲ್ಲಿಂದ ಭಿನ್ನವಾದ ವಿವಿಧ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ, ಜಾಥಾಗಳನ್ನ ಮಾಡಿದ್ದೀವಿ.
ಮತಗಟ್ಟೆಯಿಂದ ಜಿಲ್ಲಾ ಕೇಂದ್ರದವರೆಗೂ ವಾಕಥಾನ್, ಬೈಕ್ ಜಾಥಾ, ರಂಗೋಲಿ ಸ್ಪರ್ಧೆ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಅದೇ ರೀತಿ ಟ್ರ್ಯಾಕ್ಟರ್ ಜಾಥಾ ಆಗಿದೆ, ವಾಕಥಾನ್ ಕಾಲ್ನಡಿಗೆ ಅಂತದ್ದಾಗಿದೆ, ಬೈಕ್ ಜಾಥಾಗಳಾಗಿದ್ದಾವೆ, ಮತ್ತು ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆಗಳಾಗಿದ್ದಾವೆ, ಸ್ಪೋರ್ಟ್ಸ್ ಕೂಡ ನಡೆಸಿದ್ದೀವಿ. ಈ ರೀತಿ ತುಮಕೂರು ಜಿಲ್ಲೆಯಲ್ಲಿ ಏನು ಇದೇ ತಿಂಗಳು 26ರಂದು ಮತದಾನ ನಡೀತಾ ಇದೆ ಲೋಕಸಭಾ ಚುನಾವಣೆದು. ಆ ಚುನಾವಣೆಯಲ್ಲಿ ಹೆಚ್ಚಿನ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಬೇಕು ಮತ್ತು ಮತದಾನದ ಶೇಕಡ ಪ್ರಮಾಣ ಹೆಚ್ಚಿಸಬೇಕು, 100% ಮತದಾನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ.
ಜಿಲ್ಲೆಯ
ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಿ. ರಂಗಧಾಮಯ್ಯ, ಪ್ರಸ್ತುತ ತುಮಕೂರು ಜಿಲ್ಲೆಯ ಲೋಕಸಭಾ ಚುನಾವಣೆಗೆ ಮತದಾರರ ಜಾಗೃತಿ ಮೂಡಿಸಲು ತಮ್ಮ ಪೋಷಕರಿಗೆ ಪತ್ರ ಬರೆದು ಜಾಗೃತಿ ಮೂಡಿಸಿದ್ದಾರೆ ಎಂದು ತಿಳಿಸಿದರು.
ತುಮಕೂರು ನಗರದ ಸುಮಾರು 10 ಶಾಲೆಗಳಿಂದ 1000 ಮಕ್ಕಳನ್ನು ಸೇರಿಸಿ ಇಲ್ಲಿ ಆ ಎಲ್ಲ ವಿದ್ಯಾರ್ಥಿಗಳ ಮುಖಾಂತರ ಅವರೇ ವಿದ್ಯಾರ್ಥಿಗಳು ಪತ್ರವನ್ನು ಅವರ ತಂದೆ ತಾಯಿಗಳಿಗೆ ಬರೆದು ಈ ಪತ್ರದ ಮುಖಾಂತರ ಏನು ಏಪ್ರಿಲ್ 26, 2024ರಂದು ನಡೆಯತಕ್ಕಂಥ ಮತದಾನದ ದಿನದಂದು ಅವರ ತಂದೆ ತಾಯಿಗಳು ಕಡ್ಡಾಯವಾಗಿ ಮತದಾನದಲ್ಲಿ ಭಾಗವಹಿಸಿ ಮತದಾನದ ಒಂದು ಪ್ರಮಾಣವನ್ನು ಹೆಚ್ಚಿಸುವುದಕ್ಕೆ ಅವರ ಪತ್ರವನ್ನು ಬರೆದಿರುತ್ತಾರೆ.
ಏನಂದರೆ,
ಆರ್ಯನ್ ಪ್ರೌಢಶಾಲೆ ವಿದ್ಯಾರ್ಥಿ ಹೇಮಂತ್ ಕುಮಾರ್ ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಂದೆಯವರಿಗೆ ಪತ್ರ ಬರೆದು ಕಡ್ಡಾಯವಾಗಿ ಮತದಾನ ಮಾಡಿ ಇತರರಿಗೂ ತಿಳಿಸುವಂತೆ ಪತ್ರದಲ್ಲಿ ಮನವಿ ಮಾಡಿರುವುದಾಗಿ ಹೇಳಿದರು.
ಅಪ್ಪ, ನೀನು ಯಾವುದೇ ಕಾರಣಕ್ಕೂ ವೋಟ್ ಮಾಡೋದು ಮಿಸ್ ಮಾಡಬಾರ್ದು, ನೀನು ವೋಟ್ ಮಾಡಲೇಬೇಕು ಹಾಗೂ ಬೇರೆಯವರಿಗೆಲ್ಲ ನೀನು ವೋಟ್ ಮಾಡು ಅಂತ ಹೇಳಬೇಕು ಅಂತ ಬರೆದಿದ್ದೀನಿ. ಹಾಗೂ ಎಲ್ಲರಿಗೂ ಏನು ಹೇಳೋದಂದರೆ, ಯಾರೂ ವೋಟಿಂದ ವಂಚಿತರಾಗಬೇಡಿ, ಎಲ್ಲರೂ ವೋಟ್ ಮಾಡಿ. ತುಮಕೂರಲ್ಲಿ ಏಪ್ರಿಲ್ 26ರಂದು ವೋಟ್ ಮಾಡೋಕ್ಕೆ ಹೇಳಿದ್ದಾರೆ, ಅದಕ್ಕೋಸ್ಕರ ಎಲ್ಲರೂ ವೋಟ್ ಮಾಡಿ.
ವಿದ್ಯಾರ್ಥಿನಿ ಗಾನವಿ ನಮ್ಮ ಶಿಕ್ಷಕರ ಮಾರ್ಗದರ್ಶನದಂತೆ ತಂದೆ ತಾಯಿಗೆ ಪತ್ರ ಬರೆದು ಯಾವುದೇ ಕೆಲಸ ಕಾರ್ಯ ಇದ್ದರೂ ಸಹ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಪತ್ರ ಬರೆದಿರುವುದಾಗಿ ತಿಳಿಸಿದರು.
ಈ ವೋಟ್ನ ಹಾಕೋದಕ್ಕೆ, ಈ ಪತ್ರ ಬರೆಯೋದಕ್ಕೆ ನಮ್ಮ ಮುಖ್ಯ ಶಿಕ್ಷಕರು ಹೇಳ್ಕೊಟ್ರು. ಇದು ನಮ್ಮ ದೇಶ ಅಭಿವೃದ್ಧಿ ಆಗೋಕ್ಕೆ ಸಹಕಾರ.